GPSTR and HSTRಗೆ ಸಂಬಂಧಿಸಿದಂತೆ science ಕ್ಲಾಸಸ್ನ 7ನೇ ಭಾಗದ ವಿಡಿಯೋ ಇದು. ಇದರಲ್ಲಿ ಮೆಟಲ್ಸ್, ನಾನ್ ಮೆಟಲ್ಸ್ ಮಾಡ್ತಾ ಇದ್ವಿ. ಅದರಲ್ಲಿ specially chemical properties of metals ಹೇಳ್ತಾ ಇದ್ದೀನಿ. ಮೆಟಲ್ಸ್ ಆ್ಯಂಡ್ ನಾನ್ ಮೆಟಲ್ಸ್ ಬಗ್ಗೆ ಕೆಮಿಕಲ್ ಪ್ರಾಪರ್ಟೀಸ್ ಹೇಳ್ತಾ ಇದ್ವಿ. ಅದರಲ್ಲಿ ಎರಡನೇ ಪ್ರಾಪರ್ಟಿ ಈಗ ಸ್ಟಾರ್ಟ್ ಮಾಡ್ತೀನಿ. ಈ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಒಂದು ಪ್ರಶ್ನೆ ಇದೆ ನೋಡಿ, question: what is the reason of magnesium metal floating on water? Magnesium metal ನೀರಲ್ಲಿ ಫ್ಲೋಟ್ ತೇಲೋದಕ್ಕೆ ಕಾರಣ ಏನು ಅಂತೇಳಿ. ಡ್ಯೂ ಟು ಲೋ ಡೆನ್ಸಿಟಿ ಅಂತಿದೆ, ಅಂದರೆ ಸಾಂದ್ರತೆ ತುಂಬ ಕಡಿಮೆ ಇರುತ್ತೆ ಅಂತ. Due to the bubbles of hydrogen gas ಇದೆ, ಹೈಡ್ರೋಜನ್ ಗ್ಯಾಸ್ ರಿಲೀಸ್ ಆದಾಗ ಬಬಲ್ಸ್ ಫಾರ್ಮೇಷನ್ ಆಗುತ್ತೆ ಅದು ಅಂತ ಇದೆ. Due to the bubbles of oxygen gas ಅಂತಿದೆ, ಅಂದರೆ ಆಕ್ಸಿಜನ್ ಗ್ಯಾಸಿಂದ ಬಬಲ್ ಫಾರ್ಮೇಷನ್ ಆಗುತ್ತೆ ಅದಂತಿದೆ. ಆಪ್ಷನ್ ಡಿ ಇದೆ ನೋಡಿ, ಆಲ್ the above ಅಂತೇಳಿ. ಅಂದರೆ ನಾವು ಒಂದು ಬೀಕರಲ್ಲಿ ವಾಟರ್ ತೊಗೊಂಡು ವಾಟರಲ್ಲಿ ಮೆಗ್ನೀಷಿಯಂ ಸ್ಟ್ರಿಪ್ ಹಾಕಿದರೆ ಅದು ಸರ್ಫೇಸ್ ಮೇಲೆ ತೇಲ್ತಾ ಇರುತ್ತೆ. ಈ ತೇಲೋದಕ್ಕೆ ಕಾರಣ ಏನು ಅಂತೇಳಿ ಕ್ವಶನ್ ಇದೆ ನೋಡಿ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಆಪ್ಷನ್ ಬಿ ಇದೆಯಲ್ಲ, ಇದು ಯಾವುದು? Due to the bubbles of hydrogen gas ಅಂತೇಳಿ. ಓಕೆ, ಇದ್ರ ಬಗ್ಗೆ ಕಾನ್ಸೆಪ್ಟ್ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಆನ್ಸರ್ ಯಾವುದು? ಆಪ್ಷನ್ ಬಿ ಇದೆ. ನೆಕ್ಸ್ಟ್ ಕ್ವಶನ್, ಇನ್ನೂ ಒಂದು ಕ್ವಶನ್ ಇದೆ ಇಲ್ಲಿ. ಅದು which one of the following metal do not react with water ಅಂತೇಳಿ. ಅಂದರೆ ಯಾವ ಮೆಟಲ್ಸು ವಾಟರ್ ಜೊತೆಗೆ ರಿಯಾಕ್ಟ್ ಆಗಲ್ಲ ಅಂತೇಳಿ. ಆಪ್ಷನ್ ಎ ನೋಡಿ, ಗೋಲ್ಡ್ ಆ್ಯಂಡ್ ಸಿಲ್ವರ್ ಇದೆ. Option B copper and lead ಇದೆ. Option C both option A and B ಇದೆ. Option D none of the above ಇದೆ. ಇದಕ್ಕೆ ಆನ್ಸರು ಆಪ್ಷನ್ ಎ ಅಂತ ಅನ್ಕೋತಾರೆ. ಸೊ ಅದು option C is the right answer. C ಯಾವುದು? Both option A and B. ಏನಿದೆ? ಗೋಲ್ಡು, ಸಿಲ್ವರು, ಕಾಪರು, ಲೆಡ್ಡು, ಇವು ನಾಲ್ಕು ಮೆಟಲ್ಸು ವಾಟರ್ ಜೊತೆಗೆ ರಿಯಾಕ್ಟ್ ಆಗಲ್ಲ ಅಂತೇಳಿ ಗೊತ್ತಿರಬೇಕು. ಇದನ್ನು ಕೂಡ ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನೆಕ್ಸ್ಟ್ ನೋಡಿ, ಯಾವುದು second property of the chemical properties of ಮೆಟಲ್ಸಲ್ಲಿ first ಯಾವುದು ಇದಿದೆ, reaction of metals with water ಇದೆ ನೋಡಿ. ಯಾವಾಗ ಮೆಟಲ್ಸು ವಾಟರ್ ಜೊತೆಗೆ ರಿಯಾಕ್ಟ್ ಆಗುತ್ತೋ ಆವಾಗ ಮೆಟಲ್ ಆಕ್ಸೈಡ್ ಫಾರ್ಮೇಷನ್ ಆಗುತ್ತೆ, ಆಮೇಲೆ ಹೈಡ್ರೋಜನ್ ಗ್ಯಾಸ್ ರಿಲೀಸ್ ಆಗುತ್ತೆ. ಇದು ಫಾರ್ಮುಲಾ ನೆನಪಿರ್ಬೇಕಿದು. ಯಾವುದು? When metal react with water to form metal oxide and releases the hydrogen gas ಅಂತೇಳಿ. ಹೈಡ್ರೋಜನ್ ಗ್ಯಾಸನ್ನು ಹೊರಗಡೆ ರಿಲೀಸ್ ಮಾಡುತ್ತೆ. ಎಕ್ಸಾಂಪಲ್ ಏನು ಕೊಟ್ಟಿದ್ದಾರೆ? ಮೆಗ್ನೀಷಿಯಮ್ಗೆ ನಾವು ವಾಟರ್ ಆ್ಯಡ್ ಮಾಡಿದಾಗ ಅಥವಾ ವಾಟರಲ್ಲಿ ಮೆಗ್ನೀಷಿಯಮ್ನ ಹಾಕಿದಾಗ ಏನಾಗುತ್ತೆ? ಮೆಗ್ನೀಷಿಯಮ್ ಆಕ್ಸೈಡ್ ಫಾರ್ಮೇಷನ್ ಆಗುತ್ತೆ, ಆಮೇಲೆ ಹೈಡ್ರೋಜನ್ ಗ್ಯಾಸು ರಿಲೀಸ್ ಆಗುತ್ತೆ.
ನೆಕ್ಸ್ಟ್ ಕ್ವಶನ್ ಇದೆ ನೋಡಿ. ಇದೇ ಅಂದರೆ ಇಲ್ಲಿ ರಿಲೀಸ್ ಆಗಿರೋ ಮೆಗ್ನೀಷಿಯಮ್ ಆಕ್ಸೈಡನ್ನು ನಾವು ಏನು ಮಾಡ್ತೀವಿ, ಎಗೇನ್ ಮತ್ತೆ ವಾಟರ್ಗೆ ಆ್ಯಡ್ ಮಾಡ್ತೀವಿ. ಅಂದರೆ ವಾಟರಲ್ಲಿ ಮೆಗ್ನೀಷಿಯಮ್ ಆಕ್ಸೈಡನ್ನ ಪಾಸ್ ಮಾಡಿದಾಗ ಅದೇನಾಗುತ್ತೆ, ಮೆಟಲ್ ಹೈಡ್ರಾಕ್ಸೈಡ್ ಆಗಿ ಕನ್ವರ್ಟ್ ಆಗುತ್ತೆ. ನೋಡಿ, ಕಾನ್ಸೆಪ್ಟ್ ಸಿಂಪಲ್ ಇದೆ. ಮೆಟಲ್ಲು ವಾಟರ್ ಜೊತೆಗೆ ರಿಯಾಕ್ಟ್ ಆದರೆ, ಅಂದರೆ ಮೆಟಲ್ಲು ವಾಟರ್ ಜೊತೆಗೆ ರಿಯಾಕ್ಟ್ ಆದರೆ ಮೆಟಲ್ ಆಕ್ಸೈಡ್ ಫಾರ್ಮೇಷನ್ ಆಗುತ್ತೆ, ಹೈಡ್ರೋಜನ್ ಗ್ಯಾಸ್ ರಿಲೀಸ್ ಆಗುತ್ತೆ. ಇಲ್ಲಿ ರಿಲೀಸ್ ಆಗಿರುವಂಥ, ಅಲ್ಲ ಇಲ್ಲಿ ಫಾರ್ಮೇಷನ್ ಆಗಿರುವಂಥ ಮೆಟಲ್ ಆಕ್ಸೈಡ್ಗೆ ನಾವೇನು ಮಾಡ್ತೀವಿ, ವಾಟರ್ನ ಆ್ಯಡ್ ಮಾಡಿದಾಗ ಅದು ಮೆಟಲ್ ಹೈಡ್ರಾಕ್ಸೈಡ್ ಆಗಿ ಕನ್ವರ್ಟ್ ಆಗುತ್ತೆ. ಇಲ್ಲಿ ನೋಡಿ, ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಆಗಿದೆ. ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಯಾವಾಗಲೂ ಬೇಸಿಕ್ ಇನ್ ನೇಚರ್, ಇದು ಗೊತ್ತಿರಬೇಕು. ಯಾವುದು? Magnesium hydroxide basic in nature ಅಂತೇಳಿ. ಇಲ್ಲಿ ನೋಡಿ, ಯಾವುದು ನಾನ್ ಮೆಟಲ್ ಆಕ್ಸೈಡ್ಸ್ ಅಂದರೆ ಇಲ್ಲಿ ಮೆಟಲ್ ಆಯಿತು, ಇದು metal oxide basic in nature. ಇಲ್ಲಿ ನೋಡಿ ನಾನ್ ಮೆಟಲ್ಸ್ ಇದೆ. Non metal oxides dissolves in water produce acids ಅಂತ. ಅಂದ್ರೇನು, ನಾನ್ ಮೆಟಲ್ ಆಕ್ಸೈಡ್ಸು ವಾಟರಲ್ಲಿ ಡಿಸಾಲ್ವ್ ಆದರೆ, ಕರಗಿದ್ರೆ ಅವೇನಾಗುತ್ತೆ, acid ಆಗಿ ಕನ್ವರ್ಟ್ ಆಗುತ್ತೆ. ಇಲ್ಲಿ ಮೆಟಲ್ ಆಕ್ಸೈಡು ವಾಟರ್ ಜೊತೆಗೆ ಡಿಸಾಲ್ವ್ ಆಗಿ base ಆಗಿ ಕನ್ವರ್ಟ್ ಆಯಿತು. ನಾನ್ ಮೆಟಲ್ ಆಕ್ಸೈಡ್ಸು ವಾಟರಲ್ಲಿ ಡಿಸಾಲ್ವ್ ಆಗಿ acid ಆಗಿ ಕನ್ವರ್ಟ್ ಆಯಿತು. ಸೊ ಹೆನ್ಸ್ ಅದೇ ಕಾರಣಕ್ಕೆ ನಾವೇನಂತೀವಿ, non metal oxides are said to be acidic in nature ಅಂತ. ನಾನ್ ಮೆಟಲ್ ಆಕ್ಸೈಡು acid ಆಗಿರುತ್ತೆ, ಮೆಟಲ್ ಆಕ್ಸೈಡು ಬೇಸಿಕ್ ಆಗಿರುತ್ತೆ ಅನ್ನೋ ಕಾನ್ಸೆಪ್ಟು ಗೊತ್ತಿರಲಿ. ಸೊ ನೆಕ್ಸ್ಟ್ ಅದೇ ನಾನ್ ಮೆಟಲ್ ಆಕ್ಸೈಡು ವಾಟರ್ ಜೊತೆಗೆ ರಿಯಾಕ್ಟ್ ಆದರೆ ಏನಾಗುತ್ತೆ, acid ಆಗಿ ಕನ್ವರ್ಟ್ ಆಗುತ್ತೆ. ನೋಡಿ ಇಲ್ಲಿ ಸಲ್ಫರ್ ಟ್ರೈಆಕ್ಸೈಡ್ ಇದೆ. ಸಲ್ಫರ್ ಅನ್ನೋದು non metal, sulphur non metal. Sulphur oxygen ಜೊತೆಗೆ ರಿಯಾಕ್ಟ್ ಆಗಿ ಏನಾಗಿರುತ್ತೆ, ಸಲ್ಫರ್ ಟ್ರೈಆಕ್ಸೈಡ್ ಆಗಿರುತ್ತೆ. ಅದನ್ನು ನಾವು ವಾಟರ್ಗೆ ಆ್ಯಡ್ ಮಾಡಿದಾಗ ಏನಾಯಿತು, ಸಲ್ಫ್ಯೂರಿಕ್ acid ಆಯಿತು, H2SO4. ಅಂದರೆ ಇದು acid ಆಗಿ ಕನ್ವರ್ಟ್ ಆಗುತ್ತೆ. ನಾನ್ ಮೆಟಲ್ ಆಕ್ಸೈಡ್ ವಾಟರ್ ಜೊತೆಗೆ ರಿಯಾಕ್ಟ್ ಆದರೆ acid ಆಗುತ್ತೆ ಅಂತೇಳಿ ಗೊತ್ತಿರಬೇಕು. ನೋಡಿ, ಇದು ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್. ಮೆಟಲ್ಸ್, ಯಾವುದೇ ಮೆಟಲ್ ಆಗಲಿ, metal react with cold water, ಇದು ನೆನಪಿರಬೇಕು. ಕೋಲ್ಡ್ ವಾಟರ್ ಅಂದರೆ ಮೆಟಲ್ಲು ಯಾವ್ಯಾವ ಮೆಟಲ್ಲು ಕೋಲ್ಡ್ ವಾಟರ್ ಜೊತೆಗೆ ರಿಯಾಕ್ಟ್ ಆಗುತ್ತೆ ಅಂತ. ಒಂದು ಸೋಡಿಯಂ ಇದೆ, ಪೊಟ್ಯಾಷಿಯಮ್ ಇದೆ, ಕ್ಯಾಲ್ಶಿಯಮ್ ಇದೆ, ಇದು ಗೊತ್ತಿರಲಿ. So metals react with cold water ಅಂದರೆ ಮೆಟಲ್ಲು ಕೋಲ್ಡ್ ವಾಟರ್ ಜೊತೆಗೆ ರಿಯಾಕ್ಟ್ ಆಗುವಂಥ ಯಾವ್ಯಾವ ಮೆಟಲ್ಸ್ ಇದೆ ಅಂತ ಹೇಳಿದ್ರೆ ಅದು ಸೋಡಿಯಂ ಇದೆ, ಪೊಟ್ಯಾಷಿಯಮ್ ಇದೆ, ಕ್ಯಾಲ್ಶಿಯಮ್ ಇದೆ. Next metals react with hot water. Hot ವಾಟರಲ್ಲಿ ಯಾವ್ದು ರಿಯಾಕ್ಟ್ ಆಗುತ್ತೆ ಅಂದರೆ ಓನ್ಲಿ ಮೆಗ್ನೀಷಿಯಮ್ ಇದೆ. Next Metals react with steam. Steam ಅಂದರೆ ಗೊತ್ತಾಗುತ್ತಲ್ಲ, ಸ್ಟೀಮ್ ಅಂದರೆ ಸೊ ವಾಟರು ಗ್ಯಾಸಿಯಸ್ ಸ್ಟೇಟಲ್ಲಿ ಇರಬೇಕು, ಅಂದರೆ ಸ್ಟೀಮ್. ಸ್ಟೀಮ್ ಜೊತೆಗೆ ರಿಯಾಕ್ಟ್ ಆಗೋದು ಯಾವ್ಯಾವುದು ಅಂದರೆ ಅಲ್ಯೂಮಿನಿಯಂ ಇದೆ, ಐರನ್ ಇದೆ, ಜಿಂಕ್ ಇದೆ. Next, no reaction with water. ಯಾವುದೇ ಕಾರಣಕ್ಕೂ ಮೆಟಲ್ಸು ನೀರಿನ ಜೊತೆಗೆ ರಿಯಾಕ್ಷನ್ ಆಗೋದೇ ಇಲ್ಲ. ಅಂಥದ್ದು ಯಾವ್ಯಾವು ಅಂತ ಹೇಳಿದ್ರೆ ಇವೇ ನಾಲ್ಕು ಮೆಟಲ್ಸ್ ಇದೆ. ಮೋಸ್ಟ್ ಇಂಪಾರ್ಟೆಂಟ್ ಇದು ಗೊತ್ತಿರಬೇಕು. Lead, copper, gold, silver. Lead, copper, gold, silver ಇವು ಯಾವುದೇ ಕಾರಣಕ್ಕೂ ಏನಾಗಲ್ಲ, ವಾಟರ್ ಜೊತೆಗೆ ರಿಯಾಕ್ಷನ್ ಆಗಲ್ಲ ಅಂತೇಳಿ ಗೊತ್ತಿರಬೇಕು. ನೆಕ್ಸ್ಟ್ ನೋಡಿ, ಇದು important. Calcium and magnesium float as bubbles of hydrogen stick to their surface ಅಂತೇಳಿ. ಅಂದರೆ ಕ್ಯಾಲ್ಶಿಯಮ್ಮು ಮತ್ತು ಮೆಗ್ನೀಷಿಯಮ್ಮು ವಾಟರ್ ಮೇಲ್ಗಡೆನೇ ತೇಲ್ತಾ ಇರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ ಹೈಡ್ರೋಜನ್ ಬಬಲ್ಸ್ ಏನಾಗಿರುತ್ತೆ, ಆ ಮೆಟಲ್ಸಿಗೆ ಸ್ಟಿಕ್ ಆನ್ ಆಗಿರುತ್ತೆ. ಹಾಗಾಗಿ ಕ್ಯಾಲ್ಶಿಯಮು ನೀರ ಮೇಲೆ ತೇಲುತ್ತೆ, ಮೆಗ್ನೀಷಿಯಮ್ಮು ನೀರಿನ ಮೇಲೆ ತೇಲುತ್ತೆ ಅನ್ನೋದು ಗೊತ್ತಿರಬೇಕು. ಇದನ್ನು ರೀಸನಲ್ಲಿ ಕೇಳೋ ಸಾಧ್ಯತೆಗಳು ಸುಮಾರಿರುತ್ತೆ. ಈಗ ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಪ್ರಾಪರ್ಟಿ ಯಾವುದು? Reaction of metals with acid ಅಂತೇಳಿ. ಯಾವುದು? Reaction of metals with acid ಅಂತ. ಇದಕ್ಕೂ ಮುಂಚೆ ಯಾವ್ದು ನೋಡಿದ್ವಿ? Reaction of metals with water ನೋಡಿದ್ವಿ. ಈಗ reaction of metals with acid ನೋಡ್ತೀವಿ. ನೋಡಿ, metals diluted acid. Okay, dill acid ಅಂದರೆ ಇದು ಡೈಲ್ಯೂಟೆಡ್ acid ಅಂತೇಳಿ. ಮೆಟಲ್ ಡೈಲ್ಯೂಟೆಡ್ acid ಜೊತೆಗೆ ರಿಯಾಕ್ಟ್ ಆದರೆ ಏನಾಗುತ್ತೆ? Salt plus hydrogen gas release ಆಗುತ್ತೆ. ಇಲ್ಲಿ ಯಾವ್ಯಾವ ಗ್ಯಾಸ್ ರಿಲೀಸ್ ಆಗುತ್ತೆ ಅನ್ನೋದು ಗೊತ್ತಿರಬೇಕು. ಯಾವ salt ರಿಲೀಸ್ ಆಗುತ್ತೆ ನೋಡಿ. ಮೆಟಲ್ಲು ಡೈಲ್ಯೂಟೆಡ್ acid, ಇಲ್ಲಿ ಕಾನ್ಸಂಟ್ರೇಟೆಡ್ acid ಅಂತ ಕೊಟ್ಟಿಲ್ಲ, ನಾವು ಡೈಲ್ಯೂಟೆಡ್ acid ಜೊತೆಗೆ ರಿಯಾಕ್ಟ್ ಆದರೆ ಮಾತ್ರ ಏನು ಬರುತ್ತೆ? Salt plus hydrogen gas release ಆಗುತ್ತೆ. ಎಕ್ಸಾಂಪಲ್ ಯಾವ್ದು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, magnesium react with diluted sulphuric acid H2SO4, ಇದು ಮೆಗ್ನೀಷಿಯಂ ಸಲ್ಫೇಟ್ ಆಗುತ್ತೆ. ಆಮೇಲೆ ಹೈಡ್ರೋಜನ್ ಗ್ಯಾಸ್ ರಿಲೀಸ್ ಆಗುತ್ತೆ. ಜಿಂಕು ಹೈಡ್ರೋಕ್ಲೋರಿಕ್ acid ಅಂದರೆ ಡೈಲ್ಯೂಟೆಡ್ ಹೈಡ್ರೋಕ್ಲೋರಿಕ್ acid ಜೊತೆಗೆ ರಿಯಾಕ್ಷನ್ ಆದರೆ ಜಿಂಕ್ ಕ್ಲೋರೈಡ್ ಫಾರ್ಮೇಷನ್ ಆಗುತ್ತೆ. ಇದು salt, ಹೈಡ್ರೋಜನ್ ಗ್ಯಾಸ್ ರಿಲೀಸ್ ಆಗುತ್ತೆ. ಸೊ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಒಂದಿದೆ, ಮೋಸ್ಟ್ ಇಂಪಾರ್ಟೆಂಟ್ ಯಾವುದು ಅಂತ ಹೇಳಿದ್ರೆ ನೋಡಿ, copper, gold, mercury, Hg ಅಂದರೆ mercury, do not react with diluted acids.
Silver,
ಇದು ಮೋಸ್ಟ್ ಇಂಪಾರ್ಟೆಂಟ್, ಇದು ಗೊತ್ತಿರಲಿ. ಕಾಪರು, ಗೋಲ್ಡು ಮತ್ತು mercury do not react with diluted acids ಅಂತೇಳಿ, acid ಜೊತೆಗೆ ರಿಯಾಕ್ಟ್ ಆಗಲ್ಲ.
silver.
ಸೊ ಇನ್ನೊಂದು ಇಂಪಾರ್ಟೆಂಟ್ ಇದೆ ಇಲ್ಲಿ, ಅಕ್ವಾರೆಸಿಯಾ ಅಂತೇಳಿ. ಇದಂತೂ ನಾನು KPSC exam ಬರೆದಾಗ ನನಗೂ ಸುಮಾರು ಸಲ ಎಕ್ಸಾಮಲ್ಲಿ ರಿಪೀಟ್ ಆಗಿರೋ ಕ್ವಶನ್ ಇದು.
ಈಗ ಅಕ್ವಾರೆಸಿಯಾ ಅಂತಿದೆ. ಅಕ್ವಾರೆಸಿಯಾನ ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ prepared to dissolve noble metals like gold and platinum ಅಂತೀವಿ. ಅಂದರೆ ಗೋಲ್ಡು ಮತ್ತು ಪ್ಲಾಟಿನಮ್ನ ನಾವು ಕರಗಿಸೋಕ್ಕೆ, ಅದನ್ನು ಡಿಸಾಲ್ವ್ ಅಂದರೆ ಕರಗಿಸ್ತೀವಲ್ಲ, ಆರ್ನಮೆಂಟಲ್ ಮಾಡಬೇಕಾದ್ರೆ ಕರಗಿಸ್ತಾರಲ್ಲ, ಕರಗಿಸೋದಕ್ಕೆ ಯೂಸ್ ಮಾಡುವಂಥ ಕೆಮಿಕಲ್ ಯಾವುದು ಅಂತ ಹೇಳಿದ್ರೆ ಅದು ಅಕ್ವಾರೆಸಿಯಾ. ಇದ್ರದ್ದು ಫಾರ್ಮುಲಾ ರೇಷಿಯೋ ನೋಡಬೇಕು, 1:3 ಇರುತ್ತೆ ಅಥವಾ 3:1 ಅಂತಾದರೂ ಓಕೆ. ಬಟ್ ಇಲ್ಲಿ 1 ಯಾವುದು 3 ಯಾವುದು ಅಂತೇಳಿ ಗೊತ್ತಿರಬೇಕು. 1:3, 1 ರೇಷಿಯೋದಲ್ಲಿ ಯಾವುದಿರುತ್ತೆ ಅಂದರೆ concentrated nitric acid. Okay, 1 ratio ಅಂದರೆ 1% ಏನಿರುತ್ತೆ ಕಾನ್ಸಂಟ್ರೇಟೆಡ್ ನೈಟ್ರಿಕ್ acid ಇರುತ್ತೆ. 3% ಯಾವುದಿರುತ್ತೆ ಕಾನ್ಸಂಟ್ರೇಟೆಡ್ ಹೈಡ್ರೋಕ್ಲೋರಿಕ್ acid ಇರುತ್ತೆ. ಇಲ್ಲಿ ಯೂಸ್ ಮಾಡೋ ಎರಡು ಆ್ಯಸಿಡ್ಸ್ ಯಾವುದು ಅಂತ ಹೇಳಿದ್ರೆ ಅದು concentrated nitric acid, concentrated hydrochloric acid. ಇದನ್ನು ಸ್ಟೇಟ್ಮೆಂಟ್ಸಲ್ಲಿ ಕೊಡ್ತಾರೆ ಅಥವಾ ಕನ್ಫ್ಯೂಷನ್ ಆಗೋ ಥರನೇ ಕೊಡ್ತಾರೆ. ಸುಮಾರು ಸಲ ಕನ್ಫ್ಯೂಷನ್ನು ಆಗುತ್ತೆ, ಬಟ್ ನೆನಪಿರಬೇಕು. ರೇಷಿಯೋ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಮತ್ತು ಯೂಸ್ ಮಾಡೋ ಎರಡು ಆ್ಯಸಿಡ್ಸ್ ನೆನ್ಪಿಟ್ಕೊಳ್ಳಿ. ಇದ್ರ ಜೊತೆಗೆ ಸಲ್ಫ್ಯೂರಿಕ್ acid ಅಂತಲೂ ಕೇಳ್ತಾರೆ, ಕೆಲವು ಸಲ ಡೈಲ್ಯೂಟೆಡ್ acid ಅಂತಲೂ ಕೇಳ್ತಾರೆ. ಬಟ್ ಕಾನ್ಸಂಟ್ರೇಟೆಡ್ acid ಯೂಸ್ ಮಾಡ್ತೀವಿ ನಾವು, nitric acid and concentrated hydrochloric acid. Colour ಹೆಂಗಿರುತ್ತೆ ಅಂದರೆ appear as yellow orange to red liquid ಅಂತ ಹೇಳ್ತೀವಿ. ಅಂದರೆ yellow orange to red liquid ಆಗಿರುತ್ತೆ ಇದು ಕಲರು. ಸೊ ಇದಿಷ್ಟು ಕೂಡ ಯಾವುದು chemical properties of metals. So ಇನ್ನೂ ಮುಂದೆ ಇದು ಸುಮಾರಿದೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ reactivity series of metals, formation of ionic compounds and alloys ಅಂದರೆ ಮಿಶ್ರಲೋಹಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Jai Hind.